ಈ ಒಂಜಿ ಸಂಘ 2 ವರ್ಷ ಪಿರಾವು ನಮ್ಮ ಈ ಊರ್ದ ಅಂಚನೆ ಪರ ಊರ್ದ ಮಾನಿಯರ್ನ ಸಹಕಾರಡು ನಮ್ಮ ಆರಂಭ ಮಲ್ಲ. ಆನಿ ಹಿಡ್ದು ಇನಿವರೆ ಉಂಟಾಗ ಎಂಕುಲು ಒವೆಂಜಿ ರೀತಿದ ಪಿರ ಹೆಜ್ಜೆ ದೀತಿಜ ಮಾತೆರ್ನ ಸಹಕಾರಡು ಎದುರು ಎದುರು ಹೆಜ್ಜೆ ದಿವೊಂದು ಪೋಂದುಲ್ಲ. ಅಂಚ ಒಂಜಿ ಎಲ್ಲಿಯ ಬಾಲೆ ಅವು ಮಲ್ಲ ಪ್ರಾಯ ಆವೊಡು ಐಕ್ ಏತೋ ಬಂಗ ಉಂಡು. ಅಂಚನೆ ಉಂದುಲ ನಮ್ಮೈತೆ ಎಲ್ಲಿಯ ಒಂಜಿ ಪ್ರಾಯದ ಬಾಲ್ಯದ ಲೆಕ್ಕ ಈ ಒಂಜಿ ಸಂಘ ನಡತೊಂದುಂಡು. ಅಂಚನೆ ಉಂದು ಆಯ್ನಾತ್ ಬೇಗ ಎಡ್ಡೆ ಅಭಿವೃದ್ಧಿ ಪಥೊಟ್ಟು ಪೋಡುಂದಾಂಡ ಮಾತಾ ಸಂಘ ಸಂಸ್ಥೆದ ಅಂಚನೆ ಊರ್ದಕಲ್ನ ಮಹನೀಯರ್ನ ಮಾತೆರ್ನ ಸಹಕಾರನಕ್ಕೆ ಅಗತ್ಯ ಇಪ್ಪುಂಡು. ಅಂಚನೆ ಈ ಒಂಜಿ ಕಾರ್ಯಕ್ರಮ ಆವೊಡೊಂದಿತ್ತಂಡ ಹಲವಾರು ಜನತ ಶ್ರಮತ ಫಲೊಟ್ಟು ಈ ಒಂಜಿ 50ನೇ ವರ್ಷದ 50ನೇ ಫಲಾನುಭವಿನ ಒಂಜಿ ಸೇವೆ ಮಲ್ಪರ ಎಂಕ್ಲೆಗ್ ಅನುವು ಮಾಂಡು. ಅಂಚನೆ ಇಂಥ ದಿನಟ್ಟು ನಮ್ಮ ಒಂಜಿ ಕಾರ್ಯಕ್ರಮ ಮಲ್ಪೊಡು ಐಟ್ ಹಲವಾರು ರೀತಿದ ಅಡೆತಡೆಗಳು ಬರ್ಪುಂಡು. ಆ ಅಡೆತಡೆ ನಮ್ಮ ಒವ್ವೇ ಒಂಜಿ ಅಡೆತಡೆ ಬರಂದೆ ಈ ಒಂಜಿ ಕಾರ್ಯಕ್ರಮ ನಮ್ಮ ಈ ಒಂಜಿ ಪಡುಮಾರ್ನಾಡು ಗ್ರಾಮಡು ಸುನೀತಕ್ಕ ಪನ್ಪುನ ಮೇರೆಗೆ ಈ 50ನೇ ಕಾರ್ಯಕ್ರಮ ಒಂಜಿ ಆರ್ನ ಇಲ್ಲು ಬುರ್ರಾದಿತ್ತುಂಡು. ಅಂಚ ಆ ಇಲ್ಲುನು ರಿಪೇರಿ ಮಲ್ತದು ನಮ್ಮ ಸಾಧಾರಣ ಹೆಚ್ಚು ಕಮ್ಮಿ ಒಂಜಿ 3 ಲಕ್ಷ ರೂಪಾಯಿ ಖರ್ಚು ಮಲ್ತದು ದಾನಿಲ್ನ ಸಹಕಾರಡು ಈ ಒಂಜಿ ಕಾರ್ಯಕ್ರಮವನ್ನು ಮಲ್ತಂದುಲ್ಲ. ಈ ವಾ ಉದ್ದೇಶ ಪಂಡ ನಮ್ಮ ಒಂಜಿ ಬೆಂತನ ಒಂಜಿ 100 ರೂಪಾಯಿದ ಕಾಸುಡು ಐಟ್ ಒಂಜಿ 10 ರೂಪಾಯಿ ಬೊಕ್ಕೊರಿಯಾಗ ದಾನ ಧರ್ಮ ಮಲ್ತನ ನಾಂಡ ನಮ್ಮ ಐಟು ನಮಕೊಂಜಿ ಪುಣ್ಯ ಉಂಡು ಒಂದು ಪಂಡದು. ದಯಬಂಡ ಒಂಜಿ ದೇವೇರ್ನ ಒಂಜಿ ಪುಟ್ಟುನಗನೆ ಬ್ರಹ್ಮ ದೇವೇರ್ ಪನ್ಪೆರಿಗೆ ದಯಬಂಡ ಈ ಎಡ್ಡೆ ಒಂಜಿ ಹಾಳು ಈ ಮಧ್ಯಡು ಇಂಜಿನ ಮಲ್ತಾ ಪನ್ಪುನ ಒಂಜಿ ಪ್ರಶ್ನೆನು ದೇವೇರ್ ಕೇಳಿ. ಅಂಚ ನಮ್ಮ ಎಡ್ಡೆ ಹಾಳದ ಮಧ್ಯಡು ಒಂಜಿ ಪುಟ್ಟುದು ಮನುಷ್ಯ ಏಪಲ ಪುಟ್ಟಿನು ಸಾ ಒಂಜಿ ಸೈಪುನ ಪನ್ಪುನ ರಡ್ಡು ಉದ್ದೇಶ ಇಪ್ಪರವಲ್ಲಿ ಮಧ್ಯಳು ಒವೇ ಒಂಜಿ ಕಾರ್ಯಕ್ರಮ ಆ ಎಡ್ಡೆ ಕಾರ್ಯಕ್ರಮ ಮಲ್ತದ್ದು ಸೈಯೋಡು ಪನ್ಪುನ ಒಂಜಿ ಪುದಾರು ಆಯ್ ಪಡೆಯೋಡು ಅತ್ತಂಡ ಬೇತೆ ಒಂಜಿ ನಂಕ್ ಒವೇ ಒಂಜಿ ರೀತಿದ ಉದಾಹರಣೆ ನಮ್ಮ ಕೊರ ಇಪ್ಪರಬಲ್ಲಿ ನಮ್ಮ ಮಲ್ತನ ಎಡ್ಡೆ ಕೆಲಸ ಮಾತ್ರ ನಮಕ್ ಒಯ್ ಬೊಟ್ಟು ಮಲ್ತು ತೋಜೋಡು ಪುಂಡ ಹಳು ಕೆಲಸ ನಮಕ್ ಆ ಒಂಜಿ ಮನುಷ್ಯ ಏರ್ಲ ನಂಗೆ ಪಂಡ ಬಲ್ಲಿ ಅಂಚಿತ್ತನ ಒಂಜಿ ಉದಾಹರಣೆ ನಮ್ಮ ಈ ಒಂಜಿ ಗ್ರಾಮಡು ಎಲ್ಲ ಒಂಜಿ ಗ್ರಾಮಡು ನಮ್ಮ ಎಲ್ಲೇ ಒಂಜಿ ಸಂಘ ಕಟ್ಟದು ಈ ಒಂಜಿ ಸೇವೆ ಮಲ್ಪರ ಕರಿನ ಒಂಜಿ 2 ವರ್ಷದ ಬೊಕ್ಕ ಸುರು ಮಲ್ದ. ಅಂಚ ಆನಿಡ್ದು ಇನಿವರೆ ಮುಟ್ಟ ಹೆಚ್ಚಿನ ಜನಕ್ಲೆಗ್ ಆ ಒಂಜಿ ಹುಷಾರಿಜ್ಜಿಂದಾಂಡ ಒಂಜಿ ಒಂಜಿ ಒವ್ವೇ ಒಂಜಿ ಆಕ್ಸಿಡೆಂಟ ಅತ್ತಂಡ ಬೂರ್ದು ಕಾರುಗ್ ಪೆಟ್ಟಾಂಡ ಅತ್ತಂಡ ದಾದಾಂಡಲ ಒಂಜಿ ಆಕ್ಸಿಡೆಂಟ್ ಆಂಡ ಎಮರ್ಜೆನ್ಸಿ ಪಂಡದ ಎಂಕುಲು ಈ ಒಂಜಿ ಸಂಘ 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 ಹೊಡೆದು 10,000 20,000 ಮುಟ್ಟ ಎಂಕುಲು ಪ್ರತಿ ತಿಂಗಳು ಕೊರೊಂದುಲ್ಲ. ಅಂಚೆನೆ ಜೋಕುಲು ಏರೆಗಂಡಲ ಕಲ್ಪನ ಜೋಕುಲು ಬಾರಿ ಬಂಗಡು ಇತ್ತಿರಂದಂಡ ಅಗಲೆ ಕಲ್ಪನ ಒಂಜಿ ಸಾದಿಗೆ ಬೋಡಾದು ಶಾಲೆದ ಫೀಸ್ ಕಟ್ಟಣ ಅತ್ತಂಡ ಒಂಜಿ ಅಂಗಿ ಕುಂಟುತಾನ ಅಂಚೆನೆ ಪುಸ್ತಕದನ ಒವ್ವೇ ಒಂಜಿ ಖರ್ಚು ಇತ್ತಂಡಲ ಎಂಕುಲು 10ರ್ದು 20,000 ಮುಟ್ಟ ಇನಿ ಮುಟ್ಟ ಜೋಕುಲೆ ಕೊರ್ತ. ಅಂಚ ನನ್ನ ಮಿತ್ತುಗಳ ಈ ಒಂಜಿ ಕಾರ್ಯಕ್ರಮಡು ಹೆಚ್ಚಿನ ಜನಕುಲು ನೆಟ್ಟು ಸೇರೋಡು ಭಾಗ್ಯ ಅವಡು ಭಾಗ್ಯ ನನ್ನ ಮಾತ್ರ ನೆಟ್ಟು ಜನಕುಲಿಗೆ ಸೇವೆ ಮಲ್ಪರ ಒಂಜಿ ಸಾಧ್ಯ ಆಪುಂಡು. ದಯಪಂಡ ನಮ್ಮ ನಾವು ಒಂಜಿ ಸಂಘ ಸದಸ್ಯರು ಏರ್ಲ ಕೋಟಿ ಗಟ್ಟಲೆ ಆತನ ಲಕ್ಷ ಗಟ್ಟಲೆ ಬೆನ್ಪುನಕ್ಲೆ ಏರ್ಲ ಇಜ್ಜಿ 100 ರೂಪಾಯಿ 200 ರೂಪಾಯಿ ಇಂಚ ಕೂಲಿ ಬೇಲೆ ಮಲ್ತದೆ ಒಂಜಿ 500 ರೂಪಾಯಿ ತಿಂಗಳಿಗೆ 100 ರೂಪಾಯಿ ಕಮ್ಮಿ ಬಂಡ 100 ರೂಪಾಯಿ ಜಾಸ್ತಿ ಬಂಡ 5,000 10,000 ಕೊಡ್ತನಾಗಲ ಉಲ್ಲೇರು. ಅಂಚ ಕೂಲಿ ಬೇಲೆ ದಕ್ಕಲೆ ಬತ್ತಿನ ಒಂಜಿ ಎಲ್ಲೆಲ್ಲೆ ಮಟ್ಟದ ಉದ್ಯಮ ಇಲ್ಲ ಎಂಕಲ್ನ ಈ ಒಂಜಿ ಸಂಘಟನೆ ಉಲ್ಲೇರು. ಮಾತೆರ್ಲ ಒಂಜಿ ತಿಂಗಳು ತಿಂಗಳು ಪ್ರತಿ ತಿಂಗಳು 100 ರೂಪಾಯಿ ಹಿಡ್ದು 200 300 500 ಇಂಚ ಕೊರೊಂದುಲ್ಲೇರು. ಆ ಒಂಜಿ ಕಾಸುಡು ಎಂಕುಲು ಈ ಪೂರ ಕಾರ್ಯಕ್ರಮ ಮಲ್ಪರ ಸಾಧ್ಯ ಅಂಡು. ಅಂಚ ಈ ಒಂಜಿ ಕಾರ್ಯಕ್ರಮ ನನ್ನ ಮಿತ್ತುಗಳ ಬಾರಿ ಪೊರ್ಲುಡು ಅವಡು. ಎಂಕಲ್ನ ಒಂಜಿ 100 ಕಾರ್ಯಕ್ರಮ ಆಪುನಂಚಿನ ಪೊರ್ತುಡು ನಮ್ಮ ಒಂಜಿ ಆಯ್ನಾತ್ ಪೊಸತ್ತು ಒಂಜಿ ಏರಿಗೆ ಪಾಪದಗಲೆಗ್ ಹೊಸ ಇಲ್ಲೊಂಜಿ ಕಟ್ಟದು ಕೊರಪುನಂಚಿನ ಯೋಜನೆಲ ಎಂಕುಲು ಪಾಡ್ದ. ಅಂಚ ಐದು ದುಂಬು ಆನಂದಾಂಡ ಐದು ದುಂಬುಲ ಮಲ್ಪೊಲಿ ಒಂಜಿ 75 ಮಲ್ಪೊಲಿ ಮಲ್ಪರ ಬಲಿಂದ ದಯಾಂಡ ಮಲ್ಪೊಡುಂದಾಂಡ ಜನಕಲ್ನ ಸಹಕಾರ ಬೋಡು. ಈ ಒಂಜಿ ಸಂಗೊಡಿತ್ತನ ಸದಸ್ಯರು ಆ ಸಹಕಾರ ಕೊರಿಯರ್ನಾಂಡ ಹೆಚ್ಚಿನ ಅಂಶ 75 ಹೊಸ ಇಲ್ಲು ಕಟ್ಟು ಕೊಟ್ಟನಂಚಿನ ಯೋಜನೆ ಮಲ್ಪೊಲಿ. ಒಂಜಿ ವೇಳೆ ಸಾಧ್ಯ ಆಗಿಂದಾಂಡ 100 ಒಂಜಿ ಕಾರ್ಯಕ್ರಮ ಕಾಣ್ಲ ನಮ್ಮ ಈ ಒಂಜಿ ಹೊಸ ಇಲ್ಲು ನಾನೊಂಜಿ ಹೊಸ ಇಲ್ಲು ದಯಮಲ್ಲ ಈ ಸರ್ತಿ ಸುನೀತಕ್ಕ ಇಂಗು ರಿಪೇರಿ ಮಲ್ತು ಕೊರಿಯ ಅಂಚ ನಾನೊಂಜಿ ಹೊಸ ಇಲ್ಲು ಕಟ್ಟು ಕೊಟ್ಟನ ಯೋಜನೆ ಮಲ್ತೊಂದುಲ್ಲ. ಐಕ್ ಈ ಸದಸ್ಯರನ್ನ ಅಂಚನೆ ಸೇರ್ಪಡೆಲ ನನ್ನ ಐನಾತ್ ಹೆಚ್ಚಿನ ಸೇರ್ಪಡೆಲ ಸದಸ್ಯರು ಆವಡು. ಅಂಚನೆ ಇತ್ತನ ಸದಸ್ಯರ್ಲ ಐನಾತ್ ಹೆಚ್ಚಿನ ಸಹಕಾರ ಕೊರಡು. ನನ್ನ ಮಿತ್ತುಗಳ ಊರ್ದ ಕ್ಲಾಡು ಪರ ಊರ್ದ.
ಮಾತೆರೆಗ್ಲ ನಮಸ್ತೆ. ಎಂಕಲ್ನ ಸಾಯಿ ಸೇವಾ ಸಂಘ ರಿಜಿಸ್ಟರ್ಡ್ ಟ್ರಸ್ಟ್ ಅಮನ್ಬೆಟ್ಟು ಅಂಚನೆ ಪಡುಮಾರ್ನಾಡು ನೆತ್ತ 50ನೇ ಯೋಜನೆಡ್ ಎಂಕುಲೊಂಜಿ ಪಾಪದಕ್ಲೆಗ್ ಇಲ್ಲು ಕಟ್ಟು ಕೊರ್ಪುನ ವ್ಯವಸ್ಥೆನ್ ಮಲ್ತೊಂದುಲ್ಲ. ಇನಿ ಕನಗ ಸಂದರ್ಶನಡ್ ಎಂಕುಲೊಟ್ಟುಗುಲ್ಲೇರು. ಒಂದು ಸಾಯಿ ಸೇವಾ ಟ್ರಸ್ಟ್ ಬಂದು ಸ್ಟಾರ್ಟ್ ಆಯ್ನ ಪನ್ನಾಗ ಒಂಜಿ ಸಾಯಿ ವಾರಿಯರ್ಸ್ ಪನ್ಪುನ ಒಂಜಿ ಟೀಮ್ ಉಡ್ದತ್ರ. ಆ ಟೀಮು ನಮ್ಮ ಅಮನ್ ಬೆಟ್ಟುಡು ರೋಹಿತ್ ನಮ್ಮ ಸಾಯಿ ಸೇವಾ ಒಂಜಿ ಸಾಯಿ ಮಾರ್ನಾಡ ಟೀಮ್ ಮಲ್ತದು ಕಟ್ಟದನಾಗ ಅವು ಮ್ಯಾಚ್ ಮಲ್ತನಾಗ ಐಟ್ ಒರಿದನ ಕಾಸು ದಾದ ಮಲ್ಪಗಂದಕ್ಕೆ ಎನ್ನಾಗ ದಾದ ಮಲ್ಪಗ ದಾದ ಮಲ್ಪಗ ಒಂಜಿ ನಾಲ್ಕು ಜನ 10 ಜನಕ್ಕೆ ಏರ ಪತ್ತ ನಾಲ್ಕು ಜನಕ್ಕೆ ಒಂಜಿ ಉಪಕಾರ ಮಲ್ಪಗ ಪೋನಾಗ ಒಂಜಿ ಸರ್ತಿಗೆ ಮುಗಿಯುನ ವಿಷಯ ಒಂದೇನು ಮುಂದುವರಿಸ ಒಂದು ಪೋಡಂಡ ದಾದ ಮಲ್ಪಗ ಪನ್ಯಕ್ ಸಾಯಿ ಸೇವಾ ಸಂಘ ಪಣದ ಟ್ರಸ್ಟ್ ಬಂದು ಮಲ್ತ. ಐಟ್ ಇದ ಮುಟ್ಟ ಅವೇನು ಅಧ್ಯಕ್ಷರು ಅಂಚೆನೆ ಮಾತ ಸದಸ್ಯರ್ಲ ಬಾರಿ ಒಂಜಿ ಪ್ರಮುಖಡು ಅವೇನು ಒಂಜಿ ಸಂಭಾಳೊಂದು ಅಂಚೆನೆ ಮುಂದಾಳೊತ್ತಡ ಪೋಂದುಲ್ಲೇರು. ಈ ಸಾಯಿ ಸೇವಾ ಟ್ರಸ್ಟ್ ಸ್ಟಾರ್ಟ್ అయినದು ಇನಿ ಮುಟ್ಟ ಸಾಧಾರಣ 49 ಜನಕ್ಕೆ ಸೇವೆ ಮಲ್ತ್ ಸೇವೆ ಯೋಜನೆ ಕೊರಂಬೈದ ಸಹಾಯಾರ್ಥ ಅದು ಹುಷಾರಿಜ್ಜನ್ನಕ್ಲೆಗ್ ವಿದ್ಯಾಭ್ಯಾಸದಕ್ಲೆಗ್ ಅಂಚೆನೆ ಮಾತೆರೆಗ್ಲ ಹೆಲ್ಪ್ ಅವನ್ ಬೈದ. 50ನೇ ಯೋಜನೆ ಇಂಚಿನ ಮಲ್ಪಗಕ್ಕೆ ಎನ್ನಾಗ ಒಂಜಿ ದಾದಂಡಲ ನೆನಪುದ ವಿಷಯ ಮಲ್ಪೋಡು ಪನ್ನಾಗ ಒಂಜಿ ಮಾತೆರ್ಲ ಒಂಜಿ ಎಂಕುಲು ಒಗ್ಗೂಡುದು ಮಾತಾ ಟ್ರಸ್ಟ್ದ ಮೆಂಬರ್ ನಕ್ಲು ಒಗ್ಗೂಡುದು ಒಂಜಿ ದಾದಂಡಲ ನೆನಪು ಅಂಚಿನ ತೂಪುನಂಚಿನ ಒಂಜಿ ಅವಡು ಏರ್ಲ ಪಾಪದಕ್ಲೆಗ್ ದಾದಂಡಲ ಒಂಜಿ ಎಡ್ಡೆ ವ್ಯವಸ್ಥೆ ಮಲ್ಪೋಡು ಪನ್ನಾಗ ನಮ್ಮ ಅಮ್ಮನೊಟ್ಟದ ಸುನೀತಾ ಮೇರೆಗ್ ಒಂಜಿ ಇಲ್ಲು ದುರಸ್ತೆಡ್ ವ್ಯವಸ್ಥೆ ಇತ್ತು. ಅವೇನು ಸುಸಜ್ಜಿತವಾದ ಅಕ್ಲೆ ಕುಲ್ಲು ನಂಚಿತನ ಪೊರ್ಲು ಮಲ್ತು ಕೊರ್ಕ ಪಂಡದು ಎಂಕುಲು ಮಾತೆರ್ಲ ಒಗ್ಗೂಡುದು ಮಲ್ತ. ಒಂದು ಮಲ್ಪುನಾಗ ಸಾಧಾರಣ ಒಂಜಿ ಒಂಜಿ 1.5 ಲಕ್ಷದ ಎಸ್ಟಿಮೇಟ್ಗೆ ಆವು ಬಂದು ಅಂದಾಜಿಗೆ ಪೋಯ. ತೂನಾಗ ಮಾತ ಒಂದು ಎಸ್ಟಿಮೇಟ್ ತೂನಾಗ ಸಾಧಾರಣ ಒಂಜಿ ರಡ್ಡರೆಡ್ದು ಮೂಜಿ ಮೂಜರ ಮುಟ್ಟ ಎಸ್ಟಿಮೇಟ್ ಪೋಂಡು. ನೆಟ್ ಮಸ್ತ್ ಕೆಲವು ಸಹಾಯದಾನಲ್ಲಿ ಐಟ್ ಪ್ರಮುಖವಾದ ನಮ್ಮ ಕಟೀಲ್ ಫ್ರೆಂಡ್ಸ್ ದುಬೈ ಮಕ್ಕಳು ಸಾಧಾರಣ ಒಂಜಿ 1.25 ಲಕ್ಷ ನಿಖಲ್ ನೊಟ್ಟುಗುಲ್ಲ ಇಂಚಿತ್ತಿನ ವ್ಯವಸ್ಥೆಗೆ ಎಂಕುಲು ನಿಖಲ್ ನೊಟ್ಟುಗು ಪುಗ್ಗೆಲ್ಗು ಪುಗ್ಗೆಲ್ ಕೊರ್ದು ಎಂಕುಲು ಇಲ್ಲ ಪನ್ಪುನೈಕ್ ಆಕುಲು ಒಂಜಿ ಮಸ್ತ್ ಪ್ರೋತ್ಸಾಹ ಕೊರ್ನೇಟ್ ಎಂಕುಲು ಜಪ್ಪರ ಎದುರು ಪಿರತು ಒಂದೇ ಜತದಾತಂಡು ಬೇಲೆ ಬೇಲೆ ಜತದನಗ ಇನ್ನಿಕಾನಗ ಸುಸರ್ಜಿತವಾಯಿನ ಇಲ್ಲು ರೆಡಿ ಆತಂಡು. ದಾಪಂಡ ಪಾಪ ದಕಲು ರಡ್ಡು ಮೂಜಿ ಜೋಕುಲು ವಿದ್ಯಾಭ್ಯಾಸ ಆರೊಂಜಿ ಹೋಟೆಲ್ ಒಂಜಿ ಕ್ಲೀನಿಂಗ್ ಕೆಲಸ ಮಲ್ತದ ಆ ಜೋಕುಲ್ನ ವಿದ್ಯಾಭ್ಯಾಸ ಅಂಚೆನೆ ಇಲ್ಲದ ಖರ್ಚು ತುಲೆ ಪ್ರಾಯದಾರನ ಇಲ್ಲಾಡುಲ್ಲೇರು ಅಕಲ್ನ ಖರ್ಚು ಪೂರ ತೂಪುನಾದಾಗ ಎಂಕ್ ಇಂಚಿತ್ತಿನ ವ್ಯವಸ್ಥೆ ಮಲ್ತು ಕೊರಿಯಡ ನಿಕಲ ಮಾರಿ ಮಲ್ಲ ಉಪಕಾರ ಪಂಡೇರು. ಅಂಚಾದಿಪ್ಪುನ ಎಂಕುಲು ಒವ್ವೇ ಮುಂದಾಟ ಮಾತೆರ್ನ ಒಂಜಿ ಸದಸ್ಯರನ್ನ ಮುಂದಾಳತ್ತೋಡು ಇನಿಕಾನಗ ಪೊರ್ಲುದ ಇಲ್ಲದ ವ್ಯವಸ್ಥೆ, ಇಲ್ಲದ ಉಲಯಾವಡು ಟೈಲ್ಸ್, ಸಾರಣೆ, ಕರೆಂಟ್ ಪೂರ ವ್ಯವಸ್ಥೆ ಮಲ್ತು ಕೊರ್ದು ಮಕ್ಕಳಿಗೆ ಸುಸರ್ಜಿತವಾಯಿನ ಪಿರವರ್ದು ಕಾಂಪೌಂಡ್ದ ವ್ಯವಸ್ಥೆ, ಗೇಟ್ದ ವ್ಯವಸ್ಥೆ, ಒಂಜಿ ಇಲ್ಲದ ಏನೇನ ಬೋರ್ಡ ವ್ಯವಸ್ಥೆನ ಟೋಟಲ್ ಅದು ಮಲ್ತು ಕೊರ್ಪುನೈಟ್ ಎಂಕಲ್ನ ಸಾಯಿ ಸೇವಾ ಸಂಘ ಟ್ರಸ್ಟ್ ಇನಿಕಾನಗ ಯಶಸ್ವಿ ಆದ್ ಇದಕ್ಕೆ ಇಲ್ಲಿ ಮಲ್ತೊಂದು ಒಂದೇ ಬರ್ಪುನ ಐತಾರ ದನಿ ಒಂದೆತ್ತ ಇಲ್ಲದ ಒಂಜಿ ಗಣಮ ಅದು ಒಂಜಿ ಸಮಾರಂಭ ಸಮಾರಂಭಲ ಕಿನ್ಯ ಮಟ್ಟದ ದಿವಂದ ನೆಕ್ ಮಾತೆರ್ಲ ಸಹಾಯಾರ್ಥ ಅದು ಮಾತ ಎಂಕಲ್ನ ಏರೇರು ಪ್ರೋತ್ಸಾಹಕರು ಇಲ್ಲರ ದಾನಿಲು ಇಲ್ಲರ ಮಾತೆರ್ಲ ಬತ್ತದು ನೆಟ್ ಒಗ್ಗೂಡ್ರದಾದು ಎಂಕಲ್ನ ಒಂಜಿ ಈ ಮಲ್ದನ ಒಂಜಿ ಕಿನ್ಯ ಪರಿ.